ಅಣ್ಣ ಯಾರೋ ಇವು ನಿಮ್ದಾ? ಬಾಣ ಒಂದು ನಿಮಿಷ ಅಲ್ಲಿ ತೊಗೊಂಬಂದಿದ್ದೀನಿ. ನಿಮ್ಮ ಹೆಸರು ಹೇಳಣ್ಣ?
ರಾಜು, ಸಾಲಿಗ್ರಾಮ.
ರಾಜವರ ಊರು? ಸಾಲಿಗ್ರಾಮದವರು. ನೀವು ಚುಂಚನಗಂಡಿಗೆ ಬಂದಿದ್ರಲ್ಲ? ಹಾಂ. ಅಲ್ಲಿದ್ದಾವೇನಾ ಬೇರೆ ಇವು?
ಇಲ್ಲ, ಬೇರೆ ತಗೊಬಂದು.
ಬೇರೆ ತಾವು ಬಂದ್ರಿ. ಹಾಂ ಹಾಂ. ಅಲ್ಲೂ
ಅಲ್ಲೂ ಆರಲ್ ಕಡೆ.
ಆರು ಕಡೆ. ರೇಟ್ ಏನು ಹೇಳ್ತೀರಣ್ಣ?
2.20.
2.20. ಚೆನ್ನಾಗಿದ್ದಾವೆ.
ಹ್ಞೂ,
ಕೆಲಸ ಮಾಡೋಕೆ ಹೋಗ್ತವೆ, ಶೋಕಿ ಮಾಡೋಕೆ ಹೋಗ್ತವೆ.
ಎರಡಕ್ಕೂ ಹೋಗ್ತವೆ ಇವು.
ಅದೇ.
ಕೆಲಸಕ್ಕೆ ಶೋಕಿಗೆ ಎರಡು ಕೊಡಿ.
ಹೌದೌದು, ಚೆನ್ನಾಗಿದ್ದಾವೆ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
9036912472.
ವ್ಯಾಪಾರ ನಡೀತಾ ಇದೆ, ಪರವಾಗಿಲ್ಲ?
ಪರವಾಗಿಲ್ಲ, ನಿನ್ನೆಯಿಂದ ಸ್ವಲ್ಪ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ. ಜಾತ್ರೆ ಚೆನ್ನಾಗಿ ಸೇರಿದೆ ಈ ವರ್ಷ.
ಈ ವರ್ಷ ಸಖತ್ತಾಗಿದೆ.
ಹೌದೌದು, ಸುಮಾರು ವರ್ಷಗಳು ನಾನು ನೋಡ್ದಂಗೆ ಇದೇ ಇಷ್ಟು ದೊಡ್ಡ ಜಾತ್ರೆ ನಾನು ನೋಡಿದ್ದು.
ಈ ವರ್ಷ ಸಖತ್ತಾಗೈತೆ. ಒಳ್ಳೆ ವ್ಯವಸ್ಥೆನೇ ಎಲ್ಲ ಚೆನ್ನಾಗಿ ಮಾಡೋರು.
ಚೆನ್ನಾಗಿ ಮಾಡಿದಾರಲ್ಲ?
ನೀರು ವ್ಯವಸ್ಥೆ, ಕರೆಂಟು ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡೋರು.
ಅದೇ ಎಲ್ಲ MLA ಅವ್ರಿಗೆ thanks ಹೇಳ್ತಾಯಿದ್ರು.
ಇಲ್ಲ, ತುಂಬ ಖುಷಿ ಆಗ್ಬೇಕು ಅವ್ರ ಕಡೆಯಿಂದ. ಒಂದು thanks ಹೇಳ್ಬೇಕು ನಾವು.
ಹೌದೌದು, ಯಾಕೆಂದರೆ
ಇಷ್ಟು ವರ್ಷಕ್ಕೆ ಈ ವರ್ಷನೇ ಅವರು ಖುಷಿ ಖುಷಿಯಾಗಿ ಇಷ್ಟೆಲ್ಲ ನೀಟಾಗಿ ಮಾಡಿಕೊಟ್ಟಿರೋ ನಮ್ಗೆ.
ಹಾಂ ಹಾಂ
ಸೌಲಭ್ಯಗಳು ಹಿಂಗೆ ಮಾಡಿಕೊಟ್ರೆ ಎಲ್ಲ ಬರ್ತಾರೆ ಇದು.
ಹೌದೌದು, ಎಲ್ಲ ಜಾತ್ರೆಲ್ಲೂ ಹಿಂಗೆ ಮಾಡಿದ್ರೆ ಲೋಕಲ್ MLA ಅವರು ರೈತರು ಖುಷಿ ಆಗ್ತಾರೆ.
ಹಾಂ ಹಾಂ, ಸೌಲಭ್ಯ ಇರಬೇಕು ರೈತರಿಗೆ.
ಹೌದೌದು,
ನೀರಿನ ವ್ಯವಸ್ಥೆ, ಕರೆಂಟು, ಈ ಥರ ಎಲ್ಲ ವ್ಯವಸ್ಥೆ ಇದ್ದರೆ
ಕರೆಕ್ಟು. ಹಾಂ, ಅವರು 4 ದಿನ ಖುಷಿಯಾಗಿ ಜಾತ್ರೆ ಮಾಡ್ಕೊಂಡು ಹೋಗ್ತಾರೆ.
ಖುಷಿಯಾಗಿರುತ್ತೆ. ಹ್ಞೂ.
ಹಾಂ, ನಿಮ್ಮ ಹೆಸರು ಹೇಳಣ್ಣ?
ಸರ್ ಮಾದೇವ್ ಅಂತ, ಕೆ ಆರ್ ನಗರ ತಾಲೂಕು, ಕೊಡಿಯಾಲ, ಮೈಸೂರು ಜಿಲ್ಲೆ.
ಕೊಡಿಯಾಲ. ಕೊಡಿಯಾಲ ಭಾಳ ಜನ ಇದ್ದೀರಲ್ಲ ಅಲ್ಲಿ?
ಹಾಂ, ಇದೆಲ್ಲ ಪೂರ್ತಿ ಕೊಡಿಯಾಲನೇ.
ನಿಮ್ಮೂರಲ್ಲಿ ಭಾಳ ದನಗಳಿದ್ದಾವೆ.
ಹಾಂ, ಇವೇನೆ ಪೂರ್ತಿ ನಮ್ಮ ಒಂದು 60 ಜೊತೆ ಇವೆ.
ಅದೇ 60 ಜೊತೆ ಇದ್ದಾವೆ.
ಹಾಂ,
ಹಾಂ ಹಾಂ, ಚೆನ್ನಾಗಿದೆ. ಇಲ್ಲಿ ವರ್ಷಕ್ಕೊಂದ್ಸರಿ ಬಂದು ಇಲ್ಲಿ ಜಾತ್ರೆ ಮಾಡಿಕೊಂಡು ಖುಷಿ ಖುಷಿಯಾಗಿ ಇರ್ತೀರಲ್ಲ.
ಜಾತ್ರೆ ಮಾಡ್ಕೊಂಡು ಒಂದು ವಾರ ಇದ್ದೆ. ಹಾಂ
ಹಾಂ, ಇದು ಏನು ವ್ಯಾಪಾರ?
ಸರ್, ಒಂದು ಇವು 96 ಹೇಳ್ತಾ ಇದ್ದೀವಿ.
96.
ಹಾಂ, ಅಲ್ಲಿ ಎರಡೆರಡಲ್ಲ.
ಹಲ್ಲು? ಹಾಂ, ಚೆನ್ನಾಗಿದೆ. ಚೆನ್ನಾಗಿ ಸಾಕ್ತೀರ ನೀವು ಹಸುಗಳ್ನು.
ಹಾಂ, ಚೆನ್ನಾಗಿ ಸಾಕ್ತೀವಿ.
ನೀವು ಕರು ಹಾಕ್ಸಲ್ಲ, ಕ್ರಾಸಿಂಗ್ ಮಾಡಲ್ಲ ಅನ್ನೋದು ಬಿಟ್ಟರೆ.
ಕಾಸು ಏನು ಮಾಡೋದು
ಹಾಂ, ತಮ್ಮ ಹೆಸರು, ಮೊಬೈಲ್ ನಂಬರು ಹೇಳಿ.
ಸರ್? ಮಹಾದೇವ್ ಅಂತ, ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ, ಕೊಡಿಯಾಲ ಗ್ರಾಮ. 6363656201.
ಹೌದು. ಈ ಹೋರಿಗಳು. ಹಾಂ
ಹಿಡಿದ್ರಾ?
ಹಾಂ, ಬಂತು ಬಂತು. ಅಣ್ಣ, ನಿಮ್ದು ಯಾವೂರು?
ಒಂದು ಪಡೆಯಲ್ಲ.
ಕೊಡಿಯಾಲದಲ್ಲ? ಹಾಂ ಹಾಂ, ಬೇರಿಯಾ?
ಯಾವ ತಾಲೂಕೆಲ್ಲ ಹೇಳಿ. ಬೇರೆ ಪಕ್ಕ ಕೊಡೆಯಲ್ಲ.
ಹಾಂ, ನಮ್ಮ ರಾಕಿ ಬಾಯ್ ಅವ್ರ ಊರು.
ಕೆ ಆರ್ ತಾಲೂಕು, ಮೈಸೂರು ಜಿಲ್ಲೆ. ಹಾಂ ಹಾಂ
ಹಾಂ, KGF Rocky Bhai. ಬಂದಿದ್ರ ರಾಕಿ ಬಾಯ್ ಮತ್ತೆ?
ಹಾಂ, ಇಲ್ಲ, ಒಂದೇ ಸರಿ ಬಂದಿರೋದು.
ಬಂದಿದ್ರ ನಿಮ್ಮೂರಿಗೆ?
ಬೇರೆ ಬಂದಿದ್ದೀರಿ ಸರ್?
ಬೇರೆ ಬಂದಿದ್ರಾ?
ಹಾಂ, ಬೇರೆ.
ಓಹೋ, ನೋಡಿ. ಇದು ರೇಟು 2 ಲಕ್ಷ ಹೇಳ್ತೀವಿ.
2 ಲಕ್ಷ. ಎರಡರಲ್ಲೂ.
ಅದೇ ಅದೇ, ಚೆನ್ನಾಗಿದ್ದಾವೆ. ಬೇರೆ ವಿಸಿಟ್ ಕೊಟ್ಟಿದ್ರಾ?
ಹಾಂ, ಕೊಟ್ಟಿದ್ರು.
ಹಾಂ, ಆ ಊರ ಹೆಸರು ಇಟ್ಕೊಂಡು ಭಾಳ ಫೇಮಸ್ ಆಗೋಯ್ತು.
ಆ ಕಡೆ ಬಾ, ಹಂಚಿಕೆ ಆ ಕಡೆಗೆ ಹೋಗು.
ಇವು ಹಸುಗಳಲ್ವಾ?
ಹಾಂ, ಸ್ಕೋರ್ ಸರ್ ಇವು.
ಹಾಂ, ಇವು ರೇಟು
ಸರ್ ಇವು 1.10.
1.10 ಹೇಳ್ತೀರಿ. ಅಲ್ಲೂ ಕಡೆಯಲ್ಲೂ.
ಅಲ್ಲಿ ಕಡೆ
ರೇಸ್ಗೆಲ್ಲ ಬಿಡ್ತೀರಾ?
ಸರ್ ರೈಸ್ ಇಲ್ಲ ಸರ್ ನಾವು.
ನೀವೇನು ಮಾಡೋದು?
ಸರ್ ವ್ಯವಸಾಯ.
ವ್ಯವಸಾಯ. ಹಾಂ ಹಾಂ, ಚೆನ್ನಾಗಿದೆ. ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
Sir 9164412465. Kerala taluk Kodiyala.
ಕೊಡಿಯಲ್ಲ. ಹಾಂ, ನಿಮ್ಮಣ್ಣ
ಎತ್ತೋಣ ನಾವು ಸುಳ್ಳು ಹೇಳಕ್ಕಲ್ಲ ಕಣ, ನಾವು ಕೆಲಸ ಎತ್ತು ಕೆಲಸ ಮಾಡಿರೋದು.
ಹೆಂಗೆ ವ್ಯಾಪಾರ ಮಾಡೋದು ತೋರಿಸಿ ಒಂದ್ಸರಿ. ತೋರಿಸಿ ತೋರಿಸಿ, ಪರವಾಗಿಲ್ಲ ತೋರಿಸಿ.
ಏನ
ಅಲ್ಲ, ಟವಲ್ ಒಳಗೆ ಮಾಡ್ತೀರಲ್ಲ ಹೆಂಗೆ?
ಟವಲ್ ಒಳಗೆ ಹಂಗ್ ತೋರಕ್ಕಾಗಲ್ಲ ಬಿಡಿ, ಹಂಗ್ ತೋರಂಗಿಲ್ಲ
ಹೌದಾ
ಕೈಯೊಳಗೆ ಬೆಳಕು ಕಾಣ್ಬಿಟ್ರೆ ಅದು ವ್ಯವಹಾರ ಇವೆಲ್ಲ ಟವಲ್ ಒಳಗೆ.
ಯಾಕೆ? ಅದು ವ್ಯಾಪಾರ ಹೋಯ್ತು. ಇಲ್ಲಾಗದ್ ಬಿಡೋಣ, ಹಂಗ್ ನಡಿಯಕ್ಕಿಲ್ಲ.
ಅಣ್ಣ, ಯಾವೂರು ನೀವು?
ಹೊಡೆಯಲ್ಲ.
ಇವೇನು ರೇಟು?
ಇವೋ 1.10 ಹೇಳ್ತಾ ಇದ್ವಿ.
ಹಾಂ, 1.10. ಹೋರಿ ಕರುಗಳು.
ಹೇಳೋಣ ನೀನು ಅವ್ನಿಗೆ ಹೇಳೋಣ.
ಇನ್ನೂ ಅಲ್ಲಿ ಹಾಕಿಲ್ವಾ?
ಅಲ್ಲ
ಹಾಂ ಹಾಂ ಹಾಂ, ಇವು ನಿಮ್ಮದೇನಾ?
ಅವರು
ಹಾಂ ಹೂವೆ.
ಇವು ಬನ್ನಿ ಹಿಂದೆ.
ಮೇಸನ್ ಯಾರೋ ಯಾವ ನಾವು ನಮ್ಮ ಅಂತಾರೆ ಎಲ್ಲ ಹಾಕಿರೋ ನಾವು.
ಇವೆಷ್ಟಲ್ಲಣ್ಣ? ಹಸುಗಳಾ? ಎಷ್ಟು ಹೇಳ್ತೀರಿ ಇದು ವ್ಯಾಪಾರ? 1.20. ಎಲ್ಲ ಗಾಡಿ ಕಟ್ಕೊಂಬಂದ್ಬಿಟ್ಟಿದ್ದೀರಾ? ಹಾಂ
ಮನೆ ಥರ ಸರ್ ಇದು, ಮನಿದ್ದಂಗೆ ನಮ್ಮ ಒಂದು ವಾರ.
ಹಾಂ, ಅದೇ ಅದೇ, ಭಾಳ ಸಂಭ್ರಮ ಸಡಗರ ರೈತರಿಗೆಲ್ಲ, ರೈತರಿಗೆಲ್ಲ ಒಂದು ಸಡಗರ.
ಹಾಂ, ಏನೋ ಇದೊಂದು ವರ್ಷದಲ್ಲಿ ಒಂದ್ಸರಿ ಹಿಂಗೆ ಒಂದೊಂದು ವಾರ ಎಂಜಾಯ್ ಮಾಡ್ಕೊಂಡು ಹೋಗೋದು.
ಹಾಂ ಅದೇ. ಹಾಂ,
ಹೋಗ್ರಿ ಒಳಗೆ. ಊಟ ಮಾಡ್ತಾರ ತೋರ್ಸು.
ಇಲ್ಲ ಗಾಡಿ ನೋಡ್ತೀನಿ. ಇದು ನಿಮಗೆ ಚಪ್ರನೂ ಆಗುತ್ತೆ, ಮೇವು ತರಕ್ಕೂ ಆಗುತ್ತೆ, ಎಲ್ಲಕ್ಕೂ ಆಗ್ಬಿಡುತ್ತೆ. ಕರು ಇದ್ರದ್ದೇನಾ?
ಇದು ಒಂಟೆ ಇದ್ರದ್ದು ಕೊಂಬು ಮುಡ್ಸಕ್ ಹೋಗ್ಬಿಟ್ಟು ಇದಾಗ್ಬಿಡ್ತು ಅದು.
ಒಂಟಿಯಾ? ಹಾಂ, ಹೌದಾ? ಓ ಸ್ವಾಮಿ, ತಮ್ಮ ಹೆಸರು ಹೇಳಿ?
ಸುಬ್ಬೇಗೌಡ, ನಾರ್ಗೋನಹಳ್ಳಿ, KR Pete taluk,
ಗೌಡ್ರೆ, ಊರು?
KR ಪೇಟೆ ಹತ್ರ ನಾರ್ಗನಲ್ಲಿ.
ಕಸ್ಬಾ ಹೋಬಳಿ.
ಹಾಂ ಹಾಂ ಹಾಂ, ಚೆನ್ನಾಗಿದಾವೆ ನಿಮ್ಮ ಎತ್ತು ಹಸುಗಳು.
ಹಾಂ, 4 ವರ್ಷದಿಂದ ಮಡಿಕಣ.
ಹಾಂ, 3.5 ವರ್ಷ ಆಯ್ತು ತಗೊಂಡು ಸ್ವಾಮಿ.
4 ವರ್ಷದಿಂದ ನಿಮ್ಮ ಮನೆ ಇದ್ದಾವಾ? ಕೆಲಸಕ್ಕೆಲ್ಲ ಹೆಂಗಿದಾವೆ?
ಭಾಳ ಚೆನ್ನಾಗಿವೆ.
ಅದಕ್ಕೆ ನೀವು ಮಾರಕ್ಕೆ ಹೋಗಿಲ್ಲ.
ಅದಕ್ಕೆ ಮಾರಕ್ಕಿಲ್ಲ ಅಂದ್ಬಿಟ್ಟು ಮಾಡಿಕೊಂಡಿದ್ರು. ನಾವು ಏನೋ ಒಂದು ಸೋಕಿ ಕಳ್ಕೊಳ್ಳೋಣ ಅಂದ್ಬಿಟ್ಟು ಬಂದು.
ಅದೇ ಅದೇ.
ಹಾಂ ಹಾಂ, ನಾವು ವ್ಯವಸಾಯ, ಅಡಿಕೆ ತೋಟ, ತೆಂಗಿನ ತೋಟ, ಅಲ್ಲಿಂದ ಬಿಟ್ರೆ ಕಡ್ಡಿ ಗದ್ದೆ, ಹಿಪ್ಪನೇರಳೆ ಕಡ್ಡಿ,
ಏನೇನು ಕೆಲಸ ಮಾಡ್ತೀರಾ ಇದರಲ್ಲಿ? ಹಾಂ
ಉಪ್ನಲ್ಲೇ ಕತೆ.
ಹಾಂ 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 ಹಾಂ
ಇನ್ನಿತರೆ ಭತ್ತ, ರಾಗಿ ಇವೆಲ್ಲ ಮಾಡ್ತೀವಿ. ನಮ್ಮದು ಒಂದು 20 ಎಕರೆ ಭೂಮಿ ಅದೇ, ಒಂದೇ ಜೊತೆ ಇಟ್ಕೊಂಡಿರೋದು, ಟ್ಯಾಕ್ಟರ್ ಅದೇ.
ಹಾಂ, ನೋಡಿ.
ಅಂದ್ರೆ ಸದಾ ಕೆಲಸ ಮಾಡಲೇ ಇರ್ತೀವಿ, ಯಾವಾಗಲೂ ತಪ್ಪಲ್ಲ, ಡೈಲಿ ಕೆಲಸನೇ.
ಹೌದಾ? ಓಹೋ,
ಗೊಬ್ಬರ ಗೋಡು ಏರೋದು, ಉಕ್ಕೆ ಇಲ್ಲದೆ ಇದ್ದಾಗ, ಇನ್ನು ಬಾಕಿಯಾಗೆಲ್ಲ ಉಕ್ಕೆ.
ಹಾಂ ಹಾಂ, ಹಂಗೆ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ನೀವು ಅವನ್ನ.
ಅಲ್ವಾ?
ಚೆನ್ನಾಗಿ ಚೆನ್ನಾಗಿ ಲಿಗ ಮಾಡ್ಕೋತೀವಿ.
ಅದೇ ಅದೇ.
ಬಸವಣ್ಣ ಲಿಗ ಮಾಡ್ದೆ ಇನ್ನು ಯಾರು ಮಾಡೋದು ಬುದ್ಧಿ?
ಹಾಂ, ಹೌದೌದು. ಹ್ಞೂ,
ಅವರಿಂದಲೇ ಅನ್ನ ತಿಂತೀವಿ, ನೋಡ್ಬೇಕಲ್ವೇ.
ಹೌದೌದು. ಯಾರು ಕೇಳಿದ್ರೆ ಏನು ಹೇಳ್ತೀರಿ ವ್ಯಾಪಾರ ಇದ್ದಿ?
90,000 ಹೇಳ್ತಾರೆ.
90,000 ಹೇಳ್ತಾವ್ರೆ.
90,000 ಹೇಳ್ತೀರಿ. ಹಾಂ,
ಹೋದ ವರ್ಷ 95,000ಕ್ಕೆ ಕೇಳಿದ್ರು, ಆದರೂ ಕೊಡಲಿಲ್ಲ ಆ ಟೈಮ್ಲಿ.
ಅದೇ ಅದೇ.
ಹಾಂ ಹಾಂ.
ನಿಮ್ಮ ಮೊಬೈಲ್ ನಂಬರ್ ಬೇಕಿತ್ತಲ್ಲ?
ಯಾರಣ್ಣ ನಂಬರ್ ಕೊಡ ನೀದ.
77 9 7795 666 004.
ಹೌದು. ಏನು ಈಗ ಬರ್ತಾ ಇದ್ದೀರಾ ಇವಾಗ? ಯಾವೂರಿಂದ?
ಮಲ್ಕೋನಹಳ್ಳಿ.
ಹಾಂ ಹಾಂ ಹಾಂ. ಎಷ್ಟಲ್ಲಾಗವೆ ಕಟ್ಸ್ಕೊಳ್ಳೋ? ಎಷ್ಟಲ್ಲು? ಅಲ್ಲೂ
ಅಲ್ಲ, ಆರಲ್ಲ.
ಆರಲ್ಲು. ಹಾಂ ಹಾಂ. ಎಷ್ಟು ವ್ಯಾಪಾರ ಎಷ್ಟು ಹೇಳ್ತೀರಣ್ಣ?
ವ್ಯಾಪಾರ 85 ಹೇಳ್ತಾವಣ್ಣ.
85. ಯಾವೂರವಣ?
ಅರಳಳ್ಳಿ.
ಹಾಂ ಹಾಂ. ಇನ್ನೂ ಅಲ್ಲಾಗಿಲ್ಲ ಅಂದ್ರಲ್ಲ?
ಅಲ್ಲ, ಇಲ್ಲ ಇಲ್ಲ.
ಎಷ್ಟು ಹೇಳ್ತೀರಿ ವ್ಯಾಪಾರ?
95.
95.
ಹಗ್ಗ ಬಿಚ್ಚಣ.
ಸ್ವಾಮಿ, ನಿಮ್ಮ ಹೋರಿಕರುಗಳು ಯಾವೂರು?
ಹೌದು ಸರ್. ಶಿವಪುರ.
ಶಿವಪುರ. ಅಲ್ಲೂ ಎರಡಲ್ಲ?
ಎರಡಲ್ಲೂ ಸರ್.
ಹಾಂ. ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ 86.
86. ಹಾಂ ಹಾಂ. ನಿಮ್ಮ ಅಣ್ಣ ಅಲ್ಲ? ಯಾವೂರು?
ನಾವು ಚಿಕನ್ ಹೇಳಿ ಸರ್.
ಚಿಕ್ಕನಹಳ್ಳಿ. ಎಷ್ಟೆಲ್ಲ ಇವು?
ಇದು ನಾಲ್ಕಲ್ಲ, ಅದು ಎರಡಲ್ಲ.
ಹಾಂ ಹಾಂ. ವ್ಯಾಪಾರ
ವ್ಯಾಪಾರ 1.15 ಹೇಳ್ತೇವೆ.
ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಏ ಸಾಧಾರಣ ಸರ್.
ಸಾಧಾರಣ.
ಹಾಂ, ನಾವು ಸರ್ ಭಾನುವಾರ ಬೆಳಿಗ್ಗೆ ಬಂದು.
ನೀವು ಯಾವತ್ತು ಬಂದ್ರಿ? ಹಾಂ ಹಾಂ ಹಾಂ.
ನೀವು ಸರ್?
ನಾವು ಯೂಟ್ಯೂಬ್ ಚಾನಲ್ ಬೆಂಗಳೂರು. ಅವು ನಿಮ್ಮವೇನಾ?
ಹಾಂ ಸರ್, ಇವೆಲ್ಲ ಫುಲ್ಲು.
ಹಾಂ ಹಾಂ.
ನಾವು KR ಪೇಟೆ ಪಕ್ಕ ಚಿಕ್ಕೋನಹಳ್ಳಿಯವರು.
ಇವೆಷ್ಟಲ್ಲು?
ಇವು ಸರ್ ನಾಲ್ಕು ನಾಲ್ಕಲ್ಲು.
ನಾಲ್ಕು. ಇವಕ್ಕೆ ವ್ಯಾಪಾರ?
ಇವಕ್ಕೆ 85,000.
85 ಹೇಳ್ತೀರಿ. ಮತ್ತು ಬೇರೆ ಯಾವ ಜಾತ್ರೆ ಬರ್ತಾ ಇದ್ದೀರಾ?
ಏನು ಸರ್?
ಜಾತ್ರೆ ಬಿಡು, ಯಾವ್ಯಾವ ಜಾತ್ರೆ?
ಸರ್ ನಾವು ಇದು ಅಂದ್ಬಿಟ್ರೆ ಎಲ್ಲೂ ಹೋಗಲ್ಲ.
ಹೌದಾ?
ಹ್ಞೂ.
ಯಾವರವಣ್ಣ ಇವು?
ಬಿಡನಹಳ್ಳಿ ಅಂತ.
ಹಾಂ ಹಾಂ ಹಾಂ. ಎಲ್ಲ ನಿಮ್ಮಲ್ಲ ಮೂರು ಜೋಡಿನೂ?
ಹಾಂ, ಇವು ಇವ ಇವು.
ಇವೆರಡು ಜೋಡಿನಾ? ಅದಾ ಅವೇಡ ಅಲ್ಲೂ
ಹಾಂ, ಇವೆರಡು ಜೋಡಿ. ಇದು ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕಲ್ಲು. ವ್ಯಾಪಾರ ಏನು ಹೇಳ್ತೀರಾ?
ಇವು 1.20 ಹೇಳ್ತೀವಿ.
1.20. ನಿಮ್ಮವಾ? ಬನ್ನಿ ಅಣ್ಣ, ಬನ್ನಿ ಬನ್ನಿ,
ಯಾಕೆ ನಿಮ್ಗೆ ಬೇಕಾ?
ಒಳಗೆ ಬನ್ನಿ. ನಿಮ್ಮ ಹೆಸರು ಹೇಳಿ?
ಮದನ್ ಅಂತ, ಶಾರಳ್ಳಿ.
ಊರು? ಹಾಂ, ಎಷ್ಟು ಅಲ್ಲೂ?
4 ಕಡೆ
ನಾಲ್ಕು ಕೆಡವಾ? ಹಾಂ, ಚೆನ್ನಾಗಿದ್ದಾವೆ.
ಇವಾಗ 4
ಈ ಶೋಕಿಗೂ ಕೆಲಸನೂ ಮಾಡ್ತೀರಾ?
ಕೆಲಸನೇ ಮಾಡ್ತೀವಿ.
ಹೌದಾ? ಶೋಕಿಗೂ ಆಗುತ್ತೆ, ಕೆಲಸಕ್ಕೂ ಆಗುತ್ತೆ.
ಕೆಲಸ
ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 1.80.
1.80. ಇದು ಪೆಂಡೋ ಅವು ಎಲ್ಲ ನಿಮ್ಮವೇನಾ?
ಹಾಂ, ನಮ್ಮ ಅವಳಿ ಜೋಡಿ
ಫ್ರೆಂಡ್ಸ್ ಎಲ್ಲ? ಹೌದಾ? ಓಕೆ ಓಕೆ.
ಅಲ್ಲಿ ಬ್ಯಾನರ್ ಹಾಕಿದ್ದೀವಿ.
ಹಾಂ ಹಾಂ. ಓ, ಇದಾ ಲವಾಕುಶ. ಇವು ಅವಳಿ ಜವಳಿನಾ? ಸೂಪರ್, ಒಂದೇ ಥರ ಕಾಣ್ತಾ ನೋಡಿ.
ಹಾಂ, ಒಂದೇ ಕಲರ್, ಒಂದೇ ಕಲರ್.
ಅದೇ ಅಂದ್ಕೊಂಡೆ. ಹಾಂ, ಚೆನ್ನಾಗಿದೆ ನೋಡಿ. ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
ಎಸ್ಲಾ 6364142501.
ಹಾಂ ಹಾಂ, ಎಬ್ಸಿ ಒಂದ್ಸರಿ ಎತ್ತಿ.
ಅವಳಿ ಜವಳಿ ಅದಕ್ಕೆ ಲವಕುಶ ಅಂತ ಇಟ್ರಿ ಅಲ್ಲ, <laughs> ಚೆನ್ನಾಗಿದೆ. ನಿಮ್ಮ ಮನೆ ಹುಡ್ದವ ತಂದವ?
ತಂದವು ನಾವು.
ತಂದವು. ಹಾಂ ಹಾಂ. ಇನ್ನು ಎಷ್ಟು ದಿನ ಇರ್ತೀರ ಜಾತ್ರೆಯಲ್ಲಿ?
ಜಾತ್ರೆಯಲ್ಲಿ ಇನ್ನೂ 4 ದಿನ ಇರ್ತೀವಿ, 4-5 ದಿನ ಇರ್ತೀವಿ.
4 ದಿನ ಇರ್ತೀರ. ಹೌದಾ? ನೆಕ್ಸ್ಟ್ ಭಾನುವಾರ ಸೋಮವಾರದವರೆಗೂ ಇರ್ತದಾ? ಭಾನುವಾರದ ಹೊತ್ತಿಗೆ ಏನಾದ್ರು ಇರುತ್ತೆ. ಹಾಂ. ಎಬ್ಸಿ ಅದು. ಇವೆಷ್ಟೆಲ್ಲಾಗವೆ ಅಲ್ಲೂ? ಹಾಂ ಹಾಂ. ರೇಟ್ ಏನು ಹೇಳ್ತೀರಾ? 1.80.